ಸರ್, ಈಗ ನಮಸ್ತೆ. ಈ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ಜನತೆಗೆ ಒಂದು ಉತ್ತಮವಾದ ಒಂದು ಸುವರ್ಣ ಅವಕಾಶ ಏನು ಅಂದರೆ, ನಮ್ಮ ರಾಜಘಟ್ಟ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕಲ್ಯಾಣ ಮಂಟಪದ ಒಂದು ಮೊತ್ತ ನಿಗದಿಯಾಗಿದೆ. ಈಗ ಮೊದಲೆಲ್ಲ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ತೊಗೊಳ್ತಾಯಿದ್ರು. ಈಗ ಒಂದು ಕಲ್ಯಾಣ ಮಂಟಪದ ಮೊತ್ತ ಮದುವೆಗಾದರೆ ಐದು ಸಾವಿರ ಆಗಿದೆ, ನಾಮಕರಣಕ್ಕೆ ಎರಡೂವರೆ ಸಾವಿರ, ಮತ್ತು ಉಪನಯನ ಈ ಥರದಕ್ಕೆಲ್ಲ ಎರಡೂವರೆ ಸಾವಿರ, ನಿಶ್ಚಿತಾರ್ಥಕ್ಕೆ ಒಂದು ಮೂರು ಸಾವಿರ, ಈ ಥರ ಒಂದು ನಿಗದಿಯಾಗಿರೋದ್ರಿಂದ ನಮ್ಮ ಸುತ್ತಮುತ್ತ ಇರೋಂಥ ಸಾಮಾನ್ಯ ವರ್ಗದ ನಮ್ಮಂಥ ಜನರಿಗೆ ಭಾಳ ಅನುಕೂಲ ಆಗಿದೆ. ಇದು ಒಂದು ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಹೋಗಿ ಹೆಚ್ಚಿನ ಮೊತ್ತದ ಕೊಟ್ಟು ಒಂದು ಕಾರ್ಯಕ್ರಮ ಮಾಡೋದು ಭಾಳ ಕಷ್ಟ ಆಗೋದು ಸಾಮಾನ್ಯ ವರ್ಗದವ್ರಿಗೆ. ಈಗ ನಮ್ಮ ಸುತ್ತಮುತ್ತ ಇರೋ ಜನತೆಗೆ ಇದೊಂದು ರೈತರ ಬಾಂಧವರಿಗೆ ಭಾಳ ಅನುಕೂಲ ಆಗಿರೋದಕ್ಕೆ ಈ ಒಂದು ಮೊತ್ತವನ್ನು ಕಡಿಮೆ ಮಾಡಿಸ್ಬೇಕು ಅಂತ ಕಷ್ಟದಿಂದ ಎಲ್ಲದನ್ನೂ ಎದುರಿಸಿ ಇವತ್ತು ನಾವು ಈ ಮೊತ್ತನ ಮಾಡಿಸಿದ್ದೀವಿ. ಈ ನಮ್ಮ ಗ್ರಾಮಾಭಿವೃದ್ಧಿ ಯುವಕರ ಸೇನೆಯಲ್ಲಿ ಎಲ್ಲರೂ ಸಹ ಶ್ರಮಿಸಿ ಒಂದು ಸುಮಾರು ಹೋರಾಟಗಳನ್ನ ಮಾಡಿ ಇವತ್ತು ನಾವು ಈ ಮೊತ್ತನ ಮಾಡಿಸಿದ್ದೀವಿ. ಮತ್ತು ಅಕ್ಕಪಕ್ಕದ ಜನತೆ ಇದಕ್ಕೆ ನಮಗೆಲ್ರಿಗೂ ಸಹ ಸಹಕಾರ ಕೊಟ್ಟರು. ನಮ್ಮದು ಏನಿವತ್ತು ಗ್ರಾಮಾಭಿವೃದ್ಧಿ ಯುವಕರ ಸೇನೆ ಅಂತ ಇದೆ, ಇದರಲ್ಲಿ ಕೇವಲ ಯುವಕರಾಗಿಯೇ ಸಹ ಏನು ಉಳಿದಿಲ್ಲ. ಸುಮಾರು ಹಿರಿಯರ ಮಾರ್ಗದರ್ಶನದ ಮುಖಾಂತರ ಮತ್ತು ಕಾಣದ ಕೈಗಳಾಗಿ ನಮಗೆ ಕೆಲವು ಹಿರಿಯ ವ್ಯಕ್ತಿಗಳು ಸಹ ನಮಗೆ ಸಹಾಯ ಮಾಡಿದ್ದಾರೆ. ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿದ್ದಕ್ಕೆ ನಾವು ಅವ್ರಿಗೆಲ್ರಿಗೂ ಸಹ ಇವತ್ತು ಕೃತಜ್ಞತೆಯನ್ನು ತಿಳಿಸ್ತೇವೆ. ಈಗ ನಮ್ಮ ಸಾಮಾನ್ಯವಾಗಿ ಈ ನಮ್ಮ ಕಲ್ಯಾಣ ಮಂಟಪದಲ್ಲಿ ಸುಮಾರು ಮದುವೆಗಳು ಸಹ ಭಾಳ ಕಡಿಮೆ ಆಗಿಬಿಟ್ಟಿದ್ವು. ಕಾರಣ ಯಾಕೆಂದರೆ ಹೆಚ್ಚಿನ ಮೊತ್ತ ಕೊಡಬೇಕು, ಅಷ್ಟು ಹಣನ ಕೊಡಲಿಕ್ಕೆ ಆಗಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಬಡ ಜನತೆ ಏನು ಮಾಡ್ತಾಯಿದ್ರು, ಮನೆಗಳ ಹತ್ರನೇ ಮಾಡ್ಕೊಳ್ಳೋದು, ಈ ಥರ ಸಮಸ್ಯೆಗಳನ್ನ ಪಾಪ ಎದುರಿಸ್ತಾಯಿದ್ರು. ಆದರೆ ಇವತ್ತಿನ ದಿನ ಇದು ಭಾಳ ಕಡಿಮೆ ಇರುವ ವೆಚ್ಚದಿಂದ ಎಲ್ಲರೂ ಸಹ ಇದನ್ನು ಉಪಯೋಗ ಮಾಡ್ಕೊಬೇಕು. ಮತ್ತು ಹೆಚ್ಚಿನ ರೀತಿಯಲ್ಲಿ ಇನ್ನು ಶ್ರಾವಣ ಮಾಸ ಪ್ರಾರಂಭ ಆಗ್ತಾಯಿದೆ, ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ಮದುವೆಗಳನ್ನ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಭಕ್ತಾದಿಗಳು ಸಹ ಶ್ರಮಿಸಿ ಈ ಕೈ ಜೋಡಿಸ್ಬೇಕು ಅಂತ, ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಮತ್ತು ಇನ್ನೊಂದೇನು ಅಂದರೆ, ಈ ಭಕ್ತಾದಿಗಳು ಇವತ್ತೇನಾದ್ರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಸ್ವಾಮಿ ಸನ್ನಿಧಾನದಲ್ಲಿ ಈಗ ಮುಕ್ತವಾಗಿ ಅದಕ್ಕೆ ಅವಕಾಶ ಸಿಕ್ಕಿದೆ. ಧೈರ್ಯವಾಗಿ ನೀವು ನೀವು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಮನಸ್ಥಿತಿ ಇಟ್ಕೊಂಡಿರೋಂಥವ್ರು ಧೈರ್ಯವಾಗಿ ಬಂದು ಮಾಡುವಂತಹ ಒಂದು ಅವಕಾಶ ಈಗ ಸಿಕ್ಕಿದೆ. ಈ ಒಂದು ಅಭಿವೃದ್ಧಿಯ ಕಾರ್ಯಕ್ಕೆ ಕೇವಲ ನಮ್ಮ ರಾಜಘಟ್ಟ ಗ್ರಾಮಸ್ಥರಿಗೆ ಮಾತ್ರನೇ ಅಂತ ಏನು ಭಾವಿಸ್ಬೇಡಿ ಯಾರೂ ಸಹ. ಇಡೀ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಭಕ್ತಾದಿಗಳು ಸಹ ಬಂದು ಈ ಒಂದು ಸೇವೆಯಲ್ಲಿ ಪಾತ್ರರಾಗಿ ಒಂದು ಸೇವೆಯನ್ನು ಸಲ್ಲಿಸೋದಕ್ಕೆ ಮುಕ್ತ ಒಂದು ಸುವರ್ಣ ಅವಕಾಶನೂ ಸಹ ಅಂತಲೇ ಹೇಳ್ಬೋದು.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಗಣೇಶ್ ರಾಜಘಟ್ಟ ಅಂತ.